ಸಿರ್ಸಿ ಕಡೆ, ಸಿರ್ಸಿಯಲ್ಲಿ ಈಗ ಚತುಷ್ಪಥ ರಸ್ತೆಯಲ್ಲಿ ಆಗಿನ ಅಗಲೀಕರಣ ಆಗಿತ್ತು. ಅವರಿಗೆ ಈಗಾಗಲೇ ಪರಿಹಾರ ಬಂದು ಒಂದು ವರ್ಷದ ಹಿಂದೆ ಬಂದಿದೆ. ನಮ್ಮ ಸಿದ್ದಾಪುರದಲ್ಲಿ ಹಾಗೆ ಪೆಂಡಿಂಗ್ ಇದೆ. ನಾವೀಗ ಇಲಾಖೆಯವರು ಎನ್ಕ್ವೈರಿ ಮಾಡಿದಾಗ ನಾವೆಲ್ಲ ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ, ಸರ್ಕಾರ ಲೆವೆಲಲ್ಲಿ ಮಂಜೂರಿ ಆಗೋದಿದೆ ಅಂತ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನಮ್ಮ ಶಾಸಕರು ಆದಷ್ಟು ಬೇಗ ನಮಗೆ ಪರಿಹಾರವನ್ನು ಒದಗಿಸಿಕೊಡಬೇಕು. ಏನು ದೊಡ್ಡ ಮೊತ್ತ ಏನಲ್ಲ, ಒಂದು 68, 62 ಕುಟುಂಬಗಳಿಗೆ 2 ಕೋಟಿ 75 ಲಕ್ಷ ರೂಪಾಯಿದು ಮಾತ್ರ ನಮಗೆ ಸಿಗಬೇಕಾಗಿದೆ. ಯಾಕಂತಂದರೆ ಇಲ್ಲಿ ನಾವು ಸಿದ್ದಾಪುರದಲ್ಲಿ ಜಾಗ ಕಳ್ಕೊಂಡಂಥವ್ರು ಏನು ಎಕರೆಗಟ್ಟಲೆ ಜಾಗ ಹೊಂದಿದ್ದಂಥವ್ರು ಯಾರೂ ಇಲ್ಲ. ಎಲ್ಲ ಗುಂಟೆ ಲೆಕ್ಕದಲ್ಲೇ ನಾವು ಅಲ್ಲಿದ್ದಂಥವ್ರಾಗಿದ್ವಿ. ಅದರಲ್ಲಿ ಆಣೆ ಲೆಕ್ಕದಾಗೆ, ಗುಂಟೆ ಲೆಕ್ಕದಾಗೆ ಜಮೀನು ಕಳ್ಕೊಂಡಿದ್ವಿ. PWD ಅವರು ನಾವು ತೆರವುಗೊಳಿಸ್ತೀವಿ ಅಂದಾಗ ಸ್ವಪ್ರೇರಣೆಯಿಂದ ಎಲ್ಲ ಅವ್ರ ಮನೆ ಇರ್ಬೋದು, ಅಂಗಡಿ ಇರ್ಬೋದು, ಯಾವುದೇ ಅವರು ಕಾಂಪೌಂಡ್ ಇರ್ಬೋದು, ಸ್ವಪ್ರೇರಣೆಯಿಂದ ತೆಗೆದು ಕೊಟ್ಟಿದ್ದಾರೆ. ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ಸಿದ್ದಾಪುರ ಒಂದು ಸುಂದರವಾದ ಒಂದು ಸಿದ್ದಾಪುರ ಪಟ್ಟಣವನ್ನು ನಿರ್ಮಾಣ ಆಗಲಿ, ಒಂದು ಡಬಲ್ ರಸ್ತೆ ಆದರೂ ನೋಡ್ಲಿಕ್ಕೆ ಚಂದ ಕಾಣ್ತದೆ ಅನ್ನೋ ಒಂದು ಸ್ವಪ್ರೇರಣೆಯಿಂದ ಎಲ್ಲರೂ ಯಾವುದೇ ತಕರಾರಿಲ್ಲದೆ ತೆರವುಗೊಳಿಸಿಕೊಟ್ಟಿದ್ದಾರೆ. ಈಗ ಸರ್ಕಾರ ನಮ್ಗೆ ಆದಷ್ಟು ಬೇಗ ಪರಿಹಾರವನ್ನು ಘೋಷಣೆ ಮಾಡಬೇಕು. ಇಲ್ಲ ವಿಳಂಬ ಮಾಡ್ತಾ ಹೋದರೆ ಮುಂದಿನ ದಿನದಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡುವುದು ಅನಿವಾರ್ಯ. ಇನ್ನು ಒಂದು ತಿಂಗಳದೊಳಗೆ ನಮಗೆ ಇದಕ್ಕೇನಂತ ಉತ್ತರ ಸಿಗದೇ ಇಲ್ಲ ಅಂದರೆ ನಾವು ಸರ್ಕಾರದ ವಿರುದ್ಧ ತಹಸೀಲ್ದಾರ್ ಆಫೀಸ್ ಎದುರಲ್ಲಿ ಧರಣಿಗೆ ಕೂಡಬೇಕಾಗ್ತದೆ ಅಂತ ಹೇಳ್ತಾ ಈ ಪತ್ರಿಕಾ ಮುಖಾಂತರ ಕೊಟ್ಟು ಜಾಸ್ತಿ ಮಾಡಿ ಕೊಡ್ತಾರೆ.
ಸರ್ಕಾರದವರು ಗುಂಟಿಗೆ PWD ಅವರು.
ಅಂದರೆ ಸರ್ಕಾರದ್ದು ನಮ್ಮದು ಸ್ಟಾಂಪಿಂದ ಏನಿರ್ತದೆ ಅದ್ರ ಅಂದರೆ ಅದು ಕಡಿಮೆ ಇರ್ತದೆ, ಅದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. Market value, market government value, market value ಏನಿರ್ತದೆ
ಮಾರ್ಕೆಟ್ ವ್ಯಾಲ್ಯೂ 3 ಕೋಟಿ.
ಅದೇ ಡಬಲ್ ಅದ್ರದ್ದು ಮೂರು ಇದು ಆಗಬೇಕು.
ಅದೆಲ್ಲ
ಅದನ್ನು ಮಾಡಿಕೊಡ್ತೀವಿ ಅಂತ ಮಾಡಿ ಕಳಿಸಿದ್ದಾರೆ.
ಮೆನ್ಷನ್ ಮಾಡಿ ಕೊಟ್ಟಿದ್ದಾರೆ, ಎಷ್ಟು
ಕ್ಷೇತ್ರ ಅಂದರೆ ಈ ಕ್ಷೇತ್ರ ನಿಮ್ಮವರಿಗೆ ಅದಂದ್ರೆ ನಾವು ತಗೊಳ್ಬೇಕಾದ್ರೆ ನಮಗೆ ಅರ್ಜೆಂಟ್ ಹಾಗೆ ಬಂದೆ. ಅಮೌಂಟು 2 ಕೋಟಿ 75 ಲಕ್ಷ.
62.
62 ಕುಟುಂಬಗಳು.
62 ಕುಟುಂಬ, 2 ಕೋಟಿ
ಆದರೆ ಇದೆಯಾ?
2 ಕೋಟಿ 75 ಲಕ್ಷ.
ಜನತೆಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ.
ಒಂದು ಕಾಪಿ ತೆಗೆದು ಅದ್ರದ್ದು.
ನಂತರ ಅವರಿಗೆ ಭೇಟಿಯಾಗಿ ಅದನ್ನ ಹಣ ಮಂಜೂರಿ ಮಾಡಿಕೊಡ್ಲಿಕ್ಕೆ ಅವರಿಗೆ ಇವರು ಈಗಾಗಲೇ ಭೇಟಿಯಾಗಿ ಬಂದಿದ್ದಾರೆ.
ಸರ್, ನಿಮ್ಮ ಮೂಲಕ ಈ ರಿಪೋರ್ಟ್ ಹೋಗುತ್ತಲ್ಲ ಸರ್, ಹೋದ ನಂತರ ಅದರ ರಿಯಾಕ್ಷನ್ ಏನು ಬರುತ್ತೆ, ನಾವು ಸರ್ ಹೇಳಿದಾಗ ಒಂದು ತಿಂಗಳ ಟೈಮ್ ಕೊಡೋಣ. ಆನಂತರ ನಾವು ಏನು ಮಾಡಬೇಕು, ಅದೇನು ಚಳವಳಿ ಉಗ್ರ ಹೋರಾಟ ಮಾಡೋದು ಅಂತ ಪರಿಸ್ಥಿತಿ ಬಂದರೆ ಅದ್ರ ಒಳಗೆ ನಾವು ಏನಾದರೂ ಸರಿಗೆ ಸಿಗುವಂಥ ಅವಕಾಶ ಇದ್ದರೆ ಅದ್ರೊಳಗೆ ಒಂದ್ಸಲ ಭೇಟಿ ಆಗ್ತೀವಿ ನಾವೆಲ್ಲ ಸೇರಿ. ಅದನ್ನು ಆಗಲಿಲ್ಲ ಅಂದರೆ ಮುಂದಿನ ಕ್ರಮ ಏನು ತೊಗೊಳ್ಳೋಣ ಅಂತ ನಿಮ್ಮ ಮೂಲಕನೇ ನಾವು ತಿಳಿಸ್ತೇವೆ.
ಅಲ್ಲ, ತಿಳಿಸಿದ್ದಾರೆ.
ಹೌದು.
ಹಾಂ, ವಿಷಯ ತಿಳಿಸಿದ್ದಾರೆ. ಜಾರಕಿಹೊಳಿ ತಿಳಿಸಿದ್ದಾರೆ, ಭೀಮರೆಡ್ಡಿ ತಿಳಿಸಿದ್ದಾರೆ, ಅವರು ಅವ್ರಿಗೆ ಭೇಟಿ ಆಗ್ತೀವಿ.
ಭೇಟಿಯಾಗಿ.